ನಮ್ಮ ಸರ್ಕಾರಕ್ಕೆ ಕೇಳೋದು, ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿಗೆ, ನೀವು ಎಲೆ ಎಲೆಕ್ಷನ್ಗೆ ಬಂದಾಗ ಮ್ಯಾನಿಫೆಸ್ಟೋ ಒಳಗೆ ನೀವು ಕೊಟ್ಟಿರೋದು ಏನಂದರೆ, ನಾವು ನಮ್ಮ ಪರಿಸರನ ಉಳಿಸ್ತೀವಿ, ಪ ಬಯೋಡೈವರ್ಸಿಟಿನ ಪ್ರೊಟೆಕ್ಟ್ ಮಾಡ್ತೀವಿ, ನೀವು ನಮಗೆಲ್ಲ ಭರವಸೆ ಕೊಟ್ಟಿದ್ದು. ಈಗ ನೋಡಿದ್ರೆ ನೂರಿಪ್ಪತ್ತೈದು ರೂಪಾಯಿ ಖರ್ಚು ಮಾಡಿ ನೂರು ರೂಪಾಯಿ ಅರ್ನ್ ಮಾಡ್ತೀರಾ, ಅಲ್ಲೇ ನಿಮಗೆ ಲಾಸ್. ಪಶ್ಚಿಮ ಘಟ್ಟ ಹೋಯ್ತಂದರೆ ನೀರಿಲ್ಲ ಅಂದ್ಬಿಟ್ಟು ಎಲ್ರಿಗೂ ಗೊತ್ತಿರೋ ವಿಷಯನೇ. ಎಕಲಾಜಿ ಇಲ್ಲ ಅಂದರೆ ನಿಮ್ಮ G economic G D P is of waste. ಈಗ ಮೊನ್ನೆ ನಮ್ಮ ಕರ್ನಾಟಕ ಗೌರ್ಮೆಂಟು ಒಂದು State Board for Wildlife meeting ಮಾಡ್ತಾರೆ. ಅದರೊಳಗೆ ಈ ಶರಾವತಿ ಪಂಪ್ ಸ್ಟೋರೇಜ್ ಬಗ್ಗೆ, ಪ್ರಾಜೆಕ್ಟ್ ಬಗ್ಗೆ ಒಂದು ಅಪ್ರೂವಲ್ ಕೊಡ್ತಾರೆ. ಆನ್ ಇನ್ ಕಂಡ ಕಂಡೀಷನ್ಸ್ ಇಟ್ಟು ಒಂದು ಅಪ್ರೂವಲ್ ಕೊಡ್ತಿದ್ದಾರೆ. ನಮಗೆ ಅದು ದುಃಖ ಆಗ ದುಃಖ ಆಗತ್ತೆ. ಯಾಕಂದರೆ ಒಂದು ಕಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟೇ ಅದು ಬೇಡ, ಪ್ರಾಜೆಕ್ಟ್ ಮಾಡಿದ್ರೆ ಭಾಳ ದೊಡ್ಡ ತೊಂದರೆ ಆಗತ್ತೆ. ಆಮೇಲೆ ಆ ಕಡೆ ಊರು ಜನ ಎಲ್ಲ, ಶಿವಮೊಗ್ಗ ಇರಲಿ ಮಲೆನಾಡು ಕಡೆ ಎಲ್ಲ ಜನ ಇಡ್ತಿರೋದು, ಈ ಪ್ರಾಜೆಕ್ಟಿಂದ ಎಲ್ರಿಗೂ ಅನಿವಾರ್ಯ ಆಗತ್ತೆ, ತೊಂದರೆ ಆಗತ್ತೆ ಅಂತ ಹೇಳಬೇಕಾದ್ರೂ ಈ State Board for Wildlife meeting ಒಳಗೆ ಮೆಂಬರ್ಸ್ ಅಂತೂ ಒಪ್ಕೊಂಡಿಲ್ಲ ಅಂದ್ಬಿಟ್ಟು ನನಗೆ ಮಾಹಿತಿ ಬಂದಿದೆ. ನಮ್ಮ ಮಿನಿಸ್ಟ್ರು, ಫಾರೆಸ್ಟ್ ಮಿನಿಸ್ಟ್ರು ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ, ಇಲ್ಲ ನಾವು ಕಂಡೀಷನ್ಸ್ ಕೊಟ್ಟಿದ್ದೀವಿ, ಹಿಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು, ಇದು ಲಿಮಿಟೆಡ್ ಡ್ಯಾಮೇಜ್ ಟು ಫಾರೆಸ್ಟ್ ಅಂತ ಹೇಳಿದ್ದಾರೆ. ಒಂದು ಕೆಲಸ ಶುರು ಮಾಡಿದ ಮೇಲೆ ಡ್ಯಾಮೇಜ್ ಆಗೇ ಆಗತ್ತೆ, ಯಾರು ಏನೂ ತಡೆಯೋಕ್ಕಾಗಲ್ಲ. ಈಗ ಇವರು ನೂರ ಎಂಬತ್ತ್ಮೂರು ನೂರ ಐವತ್ತ್ಮೂರು ಸಾರಿ ನೂರ ಐವತ್ತ್ಮೂರು ಹೆಕ್ಕರ್ ಜಾಗ ಕೇಳಿದ್ರು ಇವರು, ಯಾರು ನಮ್ಮ ಕೆ ಪಿ ಸಿ ಎಲ್ ಅವರು. ಈ ಪಂಪ್ ಸ್ಟೋರೇಜಿಂದ ಜ ಪವರ್ ಜನ್ರೇಟ್ ಮಾಡಿ ಎಲ್ರಿಗೂ ಸಪ್ಲೈ ಮಾಡೋಣ ಅಂದ್ಬಿಟ್ಟು ಅವರು ಕೇಳಿದ್ದಾರೆ. ನಾವು ಯುನೈಟೆಡ್ ಕನ್ಸರ್ವೇಷನ್ ಮೂಮೆಂಟಿಂದ ಎರಡು ಸಾವಿರದ ಇಪ್ಪತ್ತರೊಳಗೆ ಹೈಕೋರ್ಟ್ಗೆ ಹೋಗಿದ್ವಿ ನಾವು. ಈ ಥರ ಇವರು ಬಂದ್ಬಿಟ್ಟು ಈ National Board for Wildlife ಅವರು ಕೊಟ್ಟಿದ್ದಾರೆ ಮಾಹಿತಿ ಬಂದಾಗ ನಾವು ಅದನ್ನ ಕಂಟೆಸ್ಟ್ ಮಾಡಿ ಅದು ಮಾಡೋಂಗಿಲ್ಲ, ಯಾಕಂದರೆ National Board for Wildlife appoint ಮಾಡಬೇಕು ಒಂದು ಸ್ಟ್ಯಾಂಡಿಂಗ್ ಕಮಿಟಿ, ಇದು ಸ್ಟ್ಯಾಂಡಿಂಗ್ ಕಮಿಟಿಯವರು ಕೊಟ್ಟಿರೋದು. ಸೊ ಅದು ಆ್ಯಸ್ ಪರ್ the ಲಾ ಅದು ಸರಿ ಇಲ್ಲ ಅಂದ್ಬಿಟ್ಟು ಕಂಟೆಸ್ಟ್ ಮಾಡಿದ್ವಿ. ಆಲ್ರೆಡಿ ಕೆಲಸ ಎಲ್ಲ ಶುರು ಮಾಡಿಬಿಟ್ಟಿದ್ರು ಇವರು, ಒಂದಷ್ಟು ಐದು ಪಾಯಿಂಟ್ ಮಾಡಿದರು. ನಾವು ಅಲ್ಲಿ ಖುದ್ದಾಗಿ ಹೋಗಿ ಆನ್ ಸ್ಪಾಟು ರೆಕಾರ್ಡಿಂಗ್ ಎಲ್ಲ ಮಾಡಿಕೊಂಡು ಜಿ ಪಿ ಎಸ್ ರೀಡಿಂಗ್ ತೊಗೊಂಡು ಬಂದಾಗ ಇದು ಕಾಡು ಮಧ್ಯ ಇದೆ. ಮುಂಚೆನೇ ಎರಡು ಕಡೆ ಗೆರ್ಸೋಪ ಇರಲಿ ತಲಲಾಕಿ ಇದಿರೋದ್ರಿಂದ ಇವ್ರಿಗೆ ಏನಕ್ಕೆ ತಿರ್ಗಾ ತಿರ್ಗಾ ಇವ್ರು ಮಾಡ್ತಿದ್ರು ಅಂತ ಅರ್ಥ ಆಗ್ತಿರ್ಲಿಲ್ಲ. ಸೊ ನಾವು ಸರ್ಕಾರಕ್ಕೆ ಬರೆದ್ವಿ, ದಯವಿಟ್ಟು ನೀವು ಏನೇ ಮಾಡಿದ್ರು ದಯವಿಟ್ಟು ಕಾಡನ್ನು ಹಾಳು ಮಾಡಬೇಡಿ. ಈಗಂತೂ ನಮ್ಮ ಪಶ್ಚಿಮ ಘಟ್ಟ ಎಷ್ಟು ನಾಶ ಆಗಿದೆ ಅಂದರೆ ಜನಕ್ಕೆ ಪರದಾಡ್ತಿದ್ವಿ. ಈಗ ಲಾಸ್ಟ್ ಸಮ್ಮರು ಎಲ್ರಿಗೂ ಜ್ಞಾಪಕ ಇರಬೇಕು, ಮಲೆನಾಡೊಳಗೆ ನೀರಿರಲಿಲ್ಲ, ಇಲ್ಲಿ ಬೆಂಗಳೂರವರು ಎಗರಾಡ್ತಿದ್ರು ನೀರಿಲ್ಲ ಕುಡಿಯೋಕ್ಕೆ ಹಾಗೆ ಹೀಗೆ ಅಂದ್ಬಿಟ್ಟು ಮೂರು ಸಾವಿರ ರೂಪಾಯಿ ಟ್ಯಾಂಕರ್ ಕೊಟ್ಟು ತರಿಸ್ತಿದ್ರು ಬೋರ್ವೆಲ್ ವಾಟ್ರು.
ಅಲ್ಲೇ ನೀರಿರಲಿಲ್ಲ, ಮಲೆನಾಡಲ್ಲೇ ನೀರಿರಲಿಲ್ಲ ಅಂದರೆ ನಮಗೆ ಯಾವ ನೀರು ಬರೋದಿಲ್ಲ. ಪಶ್ಚಿಮ ಘಟ್ಟ ಹೋಯ್ತಂದರೆ ನೀರಿಲ್ಲ ಅಂದ್ಬಿಟ್ಟು ಎಲ್ರಿಗೂ ಗೊತ್ತಿರೋ ವಿಷಯನೇ. ನಾವು ಈ ನಮ್ಮ ಸರ್ಕಾರಕ್ಕೆ ಕೇಳೋದು, ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿಗೆ, ನೀವು ಎಲೆ ಎಲೆಕ್ಷನ್ಗೆ ಬಂದಾಗ ಮ್ಯಾನಿಫೆಸ್ಟೋ ಒಳಗೆ ನೀವು ಕೊಟ್ಟಿರೋದು ಏನಂದರೆ, ನಾವು ನಮ್ಮ ಪರಿಸರನ ಉಳಿಸ್ತೀವಿ, ಪ ಬಯೋಡೈವರ್ಸಿಟಿನ ಪ್ರೊಟೆಕ್ಟ್ ಮಾಡ್ತೀವಿ, ನೀವು ನಮಗೆಲ್ಲ ಭರವಸೆ ಕೊಟ್ಟಿದ್ದು. ಈಗ ನೋಡಿದ್ರೆ ನೀವು ಅದನ್ನು ಯಾಕೋ ಹಿಂದೆ ಹೋಗಿದ್ದೀರಾ, ಮಾತು ಕೊಟ್ಟಿರೋ ಕೊಟ್ಟಿರೋದನ್ನ ತಪ್ಪಾಗಿ ನೀವು ಇದು ಮಾಡ್ತಿದ್ದೀರಾ. ಇನ್ನೊಂದು ಕಡೆ ನಮ್ಮ ಸಿದ್ದರಾಮಯ್ಯ ಅವರು ಯಾವತ್ತೂ ಒಂದು ಫಾರೆಸ್ಟ್ ಫಂಕ್ಷನ್ ಬಂದಾಗ ಸೊ ನಮ್ಮ ಕರ್ನಾಟಕದೊಳಗೆ ಇಪ್ಪತ್ತೆರಡು ಪರ್ಸೆಂಟ್ ಕಾಡನ್ನು ನಾವು ಅಟ್ಲೀಸ್ಟ್ ಮೂವತ್ತು ಪರ್ಸೆಂಟ್ ಆದರೂ ಮಾಡಬೇಕು. ಯಾಕಂದರೆ ನ್ಯಾಷನಲ್ ಫಾರೆಸ್ಟ್ ಪಾಲಿಸಿ ಪ್ರಕಾರ ಒಂದು ಇದರೊಳಗೆ ಮೂವತ್ತ್ಮೂರು ಪರ್ಸೆಂಟ್ ಇರಬೇಕು ಫಾರೆಸ್ಟ್ ಲ್ಯಾಂಡ್ ಅಂದ್ಬಿಟ್ಟು ಹೇಳುತ್ತೆ. ಇವರು ಸಿದ್ದರಾಮಯ್ಯ ಅವರು ಇಲ್ಲ ಮೂವತ್ತು ಪರ್ಸೆಂಟ್ ಮಾಡಬೇಕು ಅಂತ ಹೋದವರು ಈಗ ನೋಡಿದ್ರೆ ಈಗ ಲ್ಯಾಂಡ್ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಸೊ ನಾವು ಈ ಟೈಮೊಳಗೆ ಅಫಾರೆಸ್ಟೇಷನ್ ಮಾಡಬೇಕು, ಜಾಸ್ತಿ ನಾವು ಕಾಡನ್ನು ಬೆಳೆಸ್ಕೊಂಬರ್ಬೇಕಾದ್ರೆ ಟೈಮೊಳಗೆ ಪಶ್ಚಿಮ ಘಟ್ಟದೊಳಗೆ ಈ ಲಯನ್ ಟೇಲ್ ಮೆಕ್ಯಾಕ್ ಸ್ಯಾಂಕ್ಚುರಿದೊಳಗೆ ಇವರು ಯಾಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ. ಎಕನಾಮಿಕ್ಸಾ ಇದು? ಎಕನಾಮಿಕ್ಸ್ ಎಕನಾಮಿಕಲಿ ವಯಬಲೇ ಅಲ್ಲ. ಈ ದೆರ ಇನ್ನೊಂದು ಥರ ಇದೆ, ರೆನ್ಯೂಬಲ್ ಎನರ್ಜಿ ಇದೆ. ನೀವು ಸೋಲಾರ್ ಎನರ್ಜಿ, ವಿಂಡ್ ಎನರ್ಜಿ, ಎಲ್ಲ ಥರ ಎನರ್ಜಿಗಳು ಬಂದಿದೆ ಫೋಟೋಲಿಟಿಕ್ ಇದರಿಂದ. ಸೊ ಅದೆಲ್ಲ ಇಟ್ಕೊಂಡು ಗೊತ್ತಿದ್ರು, ಟೆಕ್ನಾಲಜಿ ಇಂಪ್ರೂವ್ ಆಗಿದ್ರು ನಾವು ಯಾಕೆ ಹೋಗಿ ಕಾಡನ್ನು ಹಾಳು ಮಾಡ್ತಾಯಿದ್ದೀವಿ ಅಂತ ಅರ್ಥ ಆಗಲ್ಲ. ಅದು ಇಂಥ ಟೈಮಲ್ಲಿ ಹೇಗಂದರೆ ಎಲ್ಲರೂ ಪರ್ದೋ ಪರದಾಡ್ತಿದ್ದೀವಿ. ಈಗ ಈ ಕ್ಲೈಮೇಟ್ ಎಮರ್ಜೆನ್ಸಿ ಆಗಿದೆ, ಕ್ಲೈಮೇಟ್ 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 ಕ್ರೈಸಿಸ್ ಅಂತೀವಿ. ಆಮೇಲೆ ಯಾವಾಗಲೂ ನಮಗೆ ಒಂದು ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟ್ ಆಗುತ್ತೆ. ಒಂದು ಕಡೆ ಬರ ಆದರೆ ಏನು ಬೆಳ್ಸೋಕ್ಕಾಗಲ್ಲ, ನೀರಿಲ್ಲ, ಏನಿಲ್ಲ. ಇನ್ನೊಂದು ಕಡೆ ಮಳೆ ಬಂದರೆ ಜೋರು ಮಳೆ ಬರುತ್ತೆ, ಫ್ಲಡ್ಸ್ ಆಗತ್ತೆ, ಲ್ಯಾಂಡ್ ಸ್ಲೈಡ್ಸ್ ಆಗತ್ತೆ, ರೈತರು ಏನು ಬೆಳೆದಿದಾರೋ ಅದು ಕೊಚ್ಕೊಂಡು ಹೋಗುತ್ತೆ. ಸೊ ಇಂಥ ಸಿಚುವೇಶನ್ ಇರಬೇಕಾದ್ರೆ ಇಂಟರ್ ಇಡೀ ಇಂಡಿಯಾ ಮಾತ್ರ ಇಲ್ಲ, ಇಡೀ ವರ್ಲ್ಡ್ ಒದ್ದಾಡ್ತಿದ್ದಾರೆ ಗ್ಲೋಬಲ್ ವಾರ್ಮಿಂಗಿಂದ. ಸೊ ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು? ಇದೆಲ್ಲ ನಮ್ಗೆ ಬೇಕಾಗಿದೆಯಾ? ಸಿ, ನಾವು ಮಾತಾಡ್ತೀವಿ ecolo ecological G D P and economic G D P are both sides of the coin ಅಂತೀವಿ. ಬಟ್ ಇಲ್ಲಿ ನೋಡಿದ್ರೆ ಬೇರೆ ಎಕನಾಮಿಕ್ಕೇ ನೋಡ್ತಿದ್ದಾರೆ ಅಂತೂ ಎಕಲಾಜಿ ಇದು ಮಾಡಿಬಿಟ್ಟಿದ್ದಾರೆ, ಮರ್ತ್ಬಿಟ್ಟಿದ್ದಾರೆ. ಎಕಲಾಜಿ ಇಲ್ಲ ಅಂದರೆ ನಿಮ್ಮ G economic G D P is of waste. ನೀವು ಎಷ್ಟೇ ದುಡ್ಡು ಸಂಪಾದಿಸಿದ್ರು ಅಷ್ಟೇ ಜನಕ್ಕೆ ಖರ್ಚು ಮಾಡಬೇಕು. ಒಂದು ಪ್ಯಾಂಡೆಮಿಕ್ ಕೊರೋನಾ ವೈರಸ್ ಬಂದಾಗ ಹೆಂಗಾಯ್ತು ಅಂತ ಎಲ್ರಿಗೂ ಗೊತ್ತಿದೆ.
Because lack of biodiversity ಅಂದ್ಬಿಟ್ಟು ನಮ್ಮ ಮೋದಿನೇ ಹೇಳಿದ್ದಾರೆ, ಪ್ರೈಮ್ ಮಿನಿಸ್ಟರ್ ಮೋದಿನೇ ಹೇಳ್ತಿದ್ರು, ಈ ಥರ ನಮಗೆ ಬಯೋಡೈವರ್ಸಿಟಿ ಉಳಿಸ್ಬೇಕು, because of lack of biodiversity ಜಾಸ್ತಿ ಆಗಿದೆ ಕೊರೋನಾ ವೈರಸ್ ಅಂದಾಗ. ನಮ್ಮ ಪೊಲಿಟಿಷಿಯನ್ಸ್ ನಾವು ಕೇಳೋದು, ಯಾಕೆ ನೀವು ಬುದ್ಧಿ ಉಪಯೋಗಿಸಲ್ಲ, ಯಾಕೆ ನಿಮಗೆ ಕಾಮನ್ ಸೆನ್ಸ್ ಲ್ಯಾಕ್ ಆಗ್ತಿದೆ? ಎಲ್ಲ ನೀವು ಎಕನಾಮಿಕ್ಸ್ ನೋಡೋಕೆ ಹೋದರೆ ದುಡ್ಡು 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 ನೋಡಿದ್ರೆ ಈ ಮುಂದಕ್ಕೆ ಏನಾಗುತ್ತೆ ಪರಿಸರ? ಆಲ್ರೆಡಿ ನಾವು ಅದನ್ನು ನಾಶ ಮಾಡಿಬಿಟ್ಟಿದ್ದೀವಿ. ಪಶ್ಚಿಮ ಘಟ್ಟದ್ದು ನಲವತ್ತೆರಡು ನಲವತ್ನಾಲ್ಕು ಪರ್ಸೆಂಟು ಉಳಿಸಿ ಮಾಡಿಬಿಟ್ಟಿದ್ದೀವಿ ಆಲ್ರೆಡಿ. ಈಗ ಉಳ್ಕೊಂಡಿರೋದು ಸ್ವಲ್ಪ, ಅದನ್ನು ನಾವು ಹಾಳು ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಆಗ್ಬೋದು ನಮ್ಮ ಬರೋ ಪೀಳಿಗೆಗಳಿಗೆ, ಫ್ಯೂಚರ್ ಜನ್ರೇಷನ್ಸ್ಗೆ ಏನು ಬಿಟ್ಟು ಹೋಗ್ತೀವಿ ನಾವು? ಈಗ ಅದು ಯಾಕೆ ಎಕನಾಮಿಕ್ ವಯಬಲ್ ಇಲ್ಲ ಅಂದರೆ, ನೀವು ನೂರಿಪ್ಪತ್ತೈದು ರೂಪಾಯಿ ಖರ್ಚು ಮಾಡಿಕೊಂಡು ಕೆಳಗಡೆಯಿಂದ ಡ್ಯಾಮಿಂದ ನೀರು ಮೇಲ್ಗಡೆ ಎತ್ಕೊಂಡು ಪಂಪ್ ಮಾಡಿ, ಟನೆಲಿಂದ ಬಿಟ್ಟು ಪಂಪ್ ಮಾಡಿ ಜನ್ರೇಟ್ ಮಾಡ್ತೀರಾ. ನೂರಿಪ್ಪತ್ತೈದು ರೂಪಾಯಿ ಖರ್ಚು ಮಾಡಿ ನೂರು ರೂಪಾಯಿ ಅರ್ನ್ ಮಾಡ್ತೀರಾ, ಅಲ್ಲೇ ನಿಮ್ಗೆ ಲಾಸ್. ಆಮೇಲೆ ನೀವು ನಾಶ ಮಾಡಿದ್ರೆ ಕಾಡು ತಿರ್ಗಾ ಅದು ಬೆಳೆಯಲ್ಲ, ಎಲ್ರಿಗೂ ಗೊತ್ತಿರೋದೆ. ಡಿಸ್ಟ್ರಾಕ್ಟ್ ಆಗಿದ ತಕ್ಷಣ ಡಿಸ್ಟ್ರಾಯ್ ಅಷ್ಟೇ. ಸೊ ಇದರಿಂದ ನಮ್ಗೆ ಏನು ಇಂಪ್ಯಾಕ್ಟ್ ಆಗತ್ತೆ ಅಂದರೆ, ನೀರು ಹೈಡ್ರಾಲಜಿ ಇಂಪ್ಯಾಕ್ಟ್ ಆಗೇ ಆಗತ್ತೆ. ಈಗ ಆಲ್ರೆಡಿ ಹೇಳಿದೆ ನಾನು, ನಮ್ಮ ಮಲೆನಾಡವ್ರಿಗೆ ನೀರಿರಲಿಲ್ಲ ಕುಡಿಯೋಕ್ಕೆ. ಕೆಲವು ಕಡೆ ಸಾವಿರದ ನಾಲ್ನೂರು ಮೀಟ್ರು ಮೀಟ್ರ್ ಹೋಗಿದ್ದಾರೆ ಕೆಳಗಡೆ, ತೌಸಂಡ್ ಫೋರ್ ಹಂಡ್ರೆಡ್ ಫೀಟ್ ನೀರು ಹುಡ್ಕೊಂಡು ಹೋಗಿದ್ದಾರೆ, ಅಲ್ಲೂ ಸಿಕ್ಕಿಲ್ಲ. ಸೊ ಇದೆಲ್ಲ ಇಂಪ್ಯಾಕ್ಟ್ ಹೆಂಗಾಗತ್ತಂದರೆ, ಈಗ ವೆಸ್ಟರ್ನ್ ಘಾಟ್ ನಾವು ಹಾಳು ಮಾಡಿದ್ರೆ ಈಗ ಪಶ್ಚಿಮ ಘಟ್ಟದೇ ನಮಗೆ ನೀರು ಬರೋದು. ನಮ್ಮ ಕಾವೇರಿ ನೀರು ಬರೋದು ಎಲ್ಲಿಂದ? ಪಶ್ಚಿಮ ಘಟ್ಟ. ನಾವು ಕಾವೇರಿ ಬೇಸನ್ನು ಹಾಳು ಮಾಡಿಬಿಟ್ಬಿಟ್ಟಿದ್ದೀವಿ. ಸೊ ಪಶ್ಚಿಮ ಘಟ್ಟನ ನಾವು ಉಳಿಸಿದವ್ರೆ ಎಲ್ಲಿಂದ ನಮಗೆ ನೀರು ಬರುತ್ತೆ? ಮಳೆ ನೀರು ನಾವು ಉಳಿಸ್ಕೊಳ್ಳಲ್ಲ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ತಿಲ್ಲ. ಸೊ ನಿಮಗೆ ಒಂದು ಏನಾಗುತ್ತೆ, ಎಲ್ಲ ಥರನೂ ಇಂಪ್ಯಾಕ್ಟ್ ಆಗುತ್ತೆ. ಒಂದು ಎಕಲಾಜಿ is destroyed ಹೋಗದಂಗೆ, ಇನ್ನೊಂದು ಕಡೆ ನೀವು ಏನೇ ಅರ್ನ್ ಮಾಡಿದ್ರು ಟ್ವೈಸ್ that amount ನೀವು ಖರ್ಚು ಮಾಡಬೇಕು ಜನಕ್ಕೆ, ಪಬ್ಲಿಕ್ ಹೆಲ್ತ್ಗೆ. ಆಮೇಲೆ ಒಂದು ಸತಿ ಕಾಡನ್ನ ಹಾಳು ಮಾಡಿದ ತಕ್ಷಣ ತಿರ್ಗಾ ಅದು ವಾಪಸ್ ಬರೋದಿಲ್ಲ. ನೀವು ಎಷ್ಟೇ ಮಾಡಿದ್ರೂ ನ್ಯಾಚುರಲ್ ಫಾರೆಸ್ಟ್ ಬರೋಲ್ಲ. ಇದು ದೇವರು ಕೊಟ್ಟಿರೋದು, ಇದು ಗುಡಿ, ಇದು ಇದನ್ನು ಸ್ಯಾಂಕ್ಟಮ್ ಸ್ಯಾಂಕ್ಟೋರಮ್ ಥರ ನಾವು ನೋಡ್ಕೋಬೇಕು. ಅದನ್ನು ಹೋಗಿ ನಾವು ಮಚ್ಚಾಕೊಂಡು ಜೆ ಸಿ ಬಿ ತೊಗೊಂಡೋಗಿ ಹೊಡೆದಾಡ್ಕೊಂಡು ಯಾವಾಗ ಇದು ನಿಲ್ಲತ್ತೆ? ಬೇಕು, ನಾವು ಹೇಳ್ತೀವಲ್ಲ ನಮ್ಮ ದೇಶ ಸೂಪರ್ ಪವರ್ ಆಗಬೇಕು, ಎಕನಾಮಿಕ್ ಸೂಪರ್ ಪವರ್ ಆಗಬೇಕು ಅಂತ ಯೋಚಿಸ್ತೀವಿ. ಬಟ್ ಕಾಡನ್ನು ಬಿಟ್ಟು ನಾವು ಮಾಡೋಕ್ಕಾಗಲ್ವಾ? ಕಾಡೇ ಬೇಕಾ ನಮಗೆ? ಬೇರೆ ಕಡೆ ಇಲ್ವಾ ನಿಮಗೆ?
ಬೇರೆ ಸೊಲ್ಯೂಷನ್ ಏನಿದೆ ಬೇರೆ?
ಸರ್, ಸೊಲ್ಯೂಷನ್ ಇಲ್ಲಿ ಏನೂ ಇಲ್ಲ, ಇವ್ರು ಮಾಡಲೇಬಾರ್ದು. ನೀವು ಸೊಲ್ಯೂಷನ್ ಹುಡ್ಕೊಂಡು ಹೋದರೆ ನಿಮಗೆ ಬೇರೆ ಥರ ಆಪರ್ಚುನಿಟೀಸ್, ರೆನ್ಯೂಯಬಲ್ ಎನರ್ಜಿ ಇದೆ ನಿಮಗೆ, ಸೋಲಾರ್ ಎನರ್ಜಿ ಮಾಡಿ, ನಿಮಗೆ ವಿಂಡ್ ಎನರ್ಜಿ ಇದೆ. ಈಗ ಬೇರೆ ಬೇರೆ ಟೆಕ್ನಾಲಜಿಗಳು ಬಂದು ಬರ್ತಿದೆ. ಚೈನಾ ಅವ್ರು ಮಾಡಿಲ್ವಾ? ಆಸ್ಟ್ರೇಲಿಯಾ ಅವ್ರು ಮಾಡಿಲ್ವಾ? ಸ್ವೀಡನ್ ಅವ್ರು ಮಾಡಿಲ್ವಾ? ಅವರು ಎಲ್ಲ ಉಳ್ಸ್ಕೊಂಡು ಮಾಡ್ತಾರೆ. ಆಮೇಲೆ ಇನ್ನೊಂದೇನೆಂದರೆ, ಇದು ಯಾಕೆ ಮಾಡಬಾರ್ದು ಅಂದರೆ, ಆಲ್ರೆಡಿ ಸರ್ಕಾರದಿಂದ ನಮಗೆಲ್ಲ ಸಬ್ಸಿಡಿ ಕೊಡ್ತಿದ್ದಾರೆ.
ಸೋಲಾರ್ ಪವರ್ ಸೋಲಾರ್ ಇದು ಹಾಕ್ಕೊಳ್ಳಿ, ನಿಮಗೆ ಎಪ್ಪತ್ತೆಂಟು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತೀನಿ ಬರ್ತಿದ್ದಾರೆ. ಒಂದು ಕಡೆ ನೀವು ಸಬ್ಸಿಡಿ ಕೊಡ್ತಿದ್ದೀರ ಜನಕ್ಕೆ, ಇನ್ನೊಂದು ಕಡೆ ಕಾಡು ಕಡಿತಿದ್ದೀರ. ಕಾಡು ಕಡಿದು ನೀವು ಸಬ್ಸಿಡಿ ಕೊಟ್ಟು ಏನು ಸುಖ ಇಲ್ಲ. ಯಾಕಂದರೆ ಈಗ ನಾನು ಏನೋ ಎಪ್ಪತ್ತೆಂಟು ಸಾವಿರ ರೂಪಾಯಿ ಸಬ್ಸಿಡಿ ಬಂತು ಎರಡು ಲಕ್ಷ ಖರ್ಚು ಮಾಡ್ಕೊಂಡು ಮಾಡ್ಕೋತೀನಿ. ನಾನು ನೀವು ನನಗೆ ಹೆಲ್ತು ಹಾಳಾಗೋದ್ರೆ ನಾನು ಎರಡು ಲಕ್ಷ ಅಲ್ಲ ಇಪ್ಪತ್ತು ಲಕ್ಷ ಕೊಟ್ಟರು ನಾನು ಹೆಲ್ತ್ ಬರೋಲ್ಲ. ಸೊ ನಾವು ಹೇಳೋದು ಸರ್ಕಾರಕ್ಕೆ, ನೀವು ದಯವಿಟ್ಟು ನೀವು ಒಂದು ಮ್ಯಾನಿಫೆಸ್ಟೋ ಹೇಳಿದ್ರಲ್ಲ, ನಾವು ಸ ಇದನ್ನು ಉಳಿಸ್ತೀವಿ, ಪರಿಸರನ ಉಳಿಸ್ತೀವಿ, ಬಯೋಡೈವರ್ಸಿಟಿ ಉಳಿಸ್ತೀನಿ ಬಂದವ್ರು, ನೀವು ದಯವಿಟ್ಟು ಅದು ಮಾಡಿ. ಆಮೇಲೆ ನಮ್ಮ ಸಿದ್ದರಾಮಯ್ಯವ್ರಿಗೂ ನಾನು ಕೇಳ್ತೀನಿ, ದಯವಿಟ್ಟು ಸರ್ ನೀವು ಯಾವಾಗಲೂ ಹೇಳ್ತೀರಾ ಮೂವತ್ತು ಪರ್ಸೆಂಟ್ ಮಾಡಬೇಕು ಅಟ್ಲೀಸ್ಟ್ ಮಿನಿಮಮ್ ಅಂದ್ಬಿಟ್ಟು, ಈಗ ನೀವೇ ಹೋಗ್ಬಿಟ್ಟು ಜಾಗ ಕೊಟ್ಟರೆ ಅವ್ರಿಗೆ ಇನ್ನೇನೋ ಮೈನಿಂಗ್ ಪ್ರಾಜೆಕ್ಟ್ಸ್ ಬರ್ತಿದೆ ಕಾಡೊಳಗೆ, ಇದೆಲ್ಲ ನಮ್ಗೆ ಬೇಕಾ? ಬೇರೆ ನಾವು ಕಾಡು ನಾಶ ಮಾಡಿಕೊಂಡು ಜೀವ ಮಾಡಬೇಕಾ? ಬೇರೆ ನಾವು ಮಾಡೋಕ್ಕಾಗಲ್ವಾ? ದೇವರು ನಮಗೆ ಬುದ್ಧಿ ಕೊಟ್ಟಿಲ್ವಾ? ಟೆಕ್ನಾಲಜಿ ಎಷ್ಟು ಅಡ್ವಾನ್ಸ್ ಆಗಿದೆ, ಎ ಐ ಅಂತಾರೆ, ಚಾಟ್ ಜಿ ಟಿ ಪಿ ಅಂತಾರೆ, ಎಲ್ಲ ಥರ ಇದ್ದಾಗ ಯೂಸ್ ಯೂಟಿಲೈ ಯೂಟಿಲೈಸ್ ಮಾಡ್ಕೋತಿಲ್ಲ. ನಾವು ಕೇಳೋದು ಪ್ರೆಷರ್, ನಾವು ಕೇಳೋದಿಷ್ಟೇ, let's have some common sense. ಹಿಂಗೆ ಆಗಿದೆ, ಇಷ್ಟು ಹಾಳಾಗೋಗಿದೆ, ತೊಂದರೆ ಇದೆ ಅಂದಾಗ ಗೊತ್ತಿದ್ದ ಮೇಲೂ ನಾವು ಮಾಡ್ತೀವಲ್ಲ, ಅದು ಭಾಳ ದೊಡ್ಡ ತಪ್ಪು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.